ಶರಣ ಅಯ್ಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ, ಶರಣ ಅಯ್ಯಪ್ಪ ಸ್ವಾಮಿ ಶರಣ ಅಯ್ಯಪ್ಪ, ಶರಣ ಅಯ್ಯಪ್ಪ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. V S S media YouTube channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ಅಯ್ಯಪ್ಪ ಭಕ್ತರಿಗೆ ಗಣೇಶ್ ಕಾಳಿದಾಸ್ ಮಾಡುವ ನಮಸ್ಕಾರಗಳು ಮತ್ತು ಸ್ವಾಮಿ ಶರಣಂ. ಸ್ವಾಮಿ ಶರಣ ಸ್ವಾಮಿ. ಇನ್ನೇನು ನಮ್ಮ ಭಗವಂತನ ಆಲಯ ಮಂಡಲಮ ಮಂಡಲ ಉತ್ಸವಕ್ಕಾಗಿ ತೆರೆಯುತ್ತಿದ್ದಾರೆ. ನಿನ್ನೆ ಕೆಲವೊಂದು ವಿಚಾರಗಳು ಗುರು ಹಿರಿಯರು ತಿಳಿಸಿಕೊಟ್ಟಂಥ ವಿಚಾರಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೆ. ಅದೇ ರೀತಿ ನಿನ್ನೆ ಮಾಲೆ ಧರಿಸುವುದಕ್ಕೆ ಮುಂಚೆ ಯಾವ ಏನೇನು ಕೆಲವೊಂದು ಸಲಹೆಗಳನ್ನು ನನಗೆ ತಿಳಿಸಿದ್ದರೋ ಅದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೆ. ಇದು ಮಾಲೆ ಧರಿಸಿದ ನಂತರ ಕೆಲವೊಂದು ಸ್ವಾಮಿಗಳು ಹೇಗೆ ನಡೆದುಕೊಳ್ಳಬಹುದು, ನಡೆದುಕೊಳ್ಳಬೇಕು ಅನ್ನುವ ಒಂದು ಕೆಲವೊಂದು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಕ್ಕೆ ಬಂದಿದ್ದೀನಿ ಸ್ವಾಮಿ. ಸ್ವಾಮಿ ಶರಣಂ. ಮೊದಲಿಗೆ ಮಾಲೆ ಧರಿಸಿದ ವ್ಯಕ್ತಿ ತಮ್ಮಲ್ಲಿರುವ ಕೋಪ ತಾಪಗಳನ್ನೆಲ್ಲ ಬಿಟ್ಟು ಆದಷ್ಟು ಸಮಾಧಾನದ ಚಿತ್ತದಿಂದ ನಡೆದುಕೊಳ್ಬೇಕು. ಎಲ್ಲರ ಹತ್ರನೂ ಕೋಪಗಳನ್ನೆಲ್ಲ ಮಾಡ್ಕೋಬಾರ್ದು, ಯಾವುದೇ ರೀತಿಯ ಕೆಟ್ಟ ಅಭ್ಯಾಸಗಳನ್ನು ಇಟ್ಕೋಬಾರ್ದು ಸ್ವಾಮಿ. ಇನ್ನೊಂದು, ಸ್ವಾಮಿಗಳು ಮಾಲೆ ಹಾಕಿದವರು ನಿಮ್ಮ ಎದುರುಗಡೆ ಬರ್ತಾ ಇದ್ದಾರೆ ಅಂದಾಗ ತಾವು ಅವರಿಗೆ ಪರಿಚಯ ಇದೀರೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಒಂದು ಸ್ವಾಮಿಗಳನ್ನ ನೋಡಿದರೆ ಸ್ವಾಮಿಯೇ ಶರಣಮಯ್ಯಪ್ಪ ಅಂತೇಳಿ ಅವರಿಗೆ ನಮಸ್ಕಾರ ಮಾಡೋದು ಆಗಿನ ಕಾಲದಿಂದನೂ ಬರ್ತಾ ಇದೆ ಪದ್ಧತಿ ಸ್ವಾಮಿ. ಯಾಕಂದರೆ ಎದುರುಗಡೆ ಬರ್ತಾ ಇರೋದು ಸಾಕ್ಷಾತ್ ಭಗವಂತನೇ ಇರ್ಬೋದಲ್ವಾ, ಅದಕ್ಕೋಸ್ಕರ ಸ್ವಾಮಿ ಶರಣಂ ಅಂತ ಹೇಳುವ ಅಭ್ಯಾಸಗಳನ್ನ ತಾವು ರೂಢಿಸ್ಕೊಳ್ಳಿ ಸ್ವಾಮಿ. ಎಲ್ಲ ಸ್ವಾಮಿಗಳಲ್ಲೂ ಅಯ್ಯಪ್ಪನನ್ನು ಕಾಣಿ ಸ್ವಾಮಿ ಶರಣಂ. ಹಾಗೆಯೇ ತಮ್ಮ ಕೆಲಸ ಕಾರ್ಯಗಳ ಮುಗಿದ ನಂತರ ಸಂಜೆ ಹೊತ್ತು ಸ್ವಾಮಿಗಳ ಭಜನೆಗಳಿರ್ತವೆ. ಕರೆದ್ರೇ ಭಜನೆಗೆ ಹೋಗ್ಬೇಕು ಅಂತ ಏನಿಲ್ಲ ಸ್ವಾಮಿ, ಕರೆದೇ ಇದ್ರೂ ಸ್ವಾಮಿಗಳ ಭಜನೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಿರಿ. ಭಜನೆಯಲ್ಲಿ ಪಾಲ್ಗೊಳ್ಳೋದು ಮಾತ್ರವಲ್ಲದೆ ನೀವು ಆ ಭಜನೆಯಲ್ಲಿ ಹಾಡಿ ಸ್ವಾಮಿಯ ನಾಮ ಸಂಕೀರ್ತನವನ್ನು ಮಾಡಿ ಸ್ವಾಮಿ. ಈ ಭಜನೆಗಳಿಗೆ ಯಾಕಪ್ಪ ಹೋಗ್ತಾರೆ ಅಂದರೆ ಸ್ವಾಮಿಗಳು ಅವರು ಅವರ ಭಜನೆ ನಡೆಸ್ತಾ ಇರೋರು ಮನೆ ಅವರ ವ್ರತದ ಫಲನೋ ಅಥವಾ ಮಾಲೆ ಧರಿಸಿರೋರ ಫಲನೋ ಅಥವಾ ಭಜನೆಯಲ್ಲಿ ಪಾಲ್ಗೊಳ್ಳುವ ಭಕ್ತರ ಒಂದು ವ್ರತದ ಫಲದಲ್ಲೋ ಗೊತ್ತಿಲ್ಲ, ಸ್ವಾಮಿ ಆ ಭಜನೆಗೆ ಬರ್ಬೋದು. ಅಲ್ಲಿ ಬಂದರೆ ಆ ಪಾಸಿಟಿವ್ ಎನರ್ಜಿ ನಮಗೆ ಸಿಗುತ್ತೆ ಸ್ವಾಮಿ. ಆ ಒಂದು ಕಾರಣದಿಂದ ಎಲ್ಲ ಭಜನೆಯಲ್ಲೂ ಸ್ವಾಮಿಗಳು ಪಾಲ್ಗೊಂಡು ಅಯ್ಯಪ್ಪನ ನಾಮ ಸಂಕೀರ್ತನೆ ಮಾಡಿ ಯಾವ ರೂಪದಲ್ಲಿ ಬೇಕಾದ್ರೂ ಭಗವಂತ ನಮಗೆ ಅಲ್ಲಿ ಬರ್ಬೋದು ಸ್ವಾಮಿ. ಅದಕ್ಕೋಸ್ಕರ ಖಂಡಿತ ಭಜನೆಯಲ್ಲಿ ಪಾಲ್ಗೊಳ್ಳಿ. ಭಜನೆಯಲ್ಲಿ ಹೋಗಿ ಕುತ್ಕೊಂಡು ಮೊಬೈಲ್ ನೋಡ್ತಾ ಇರೋದು ಅಥವಾ ವೀಡಿಯೋ ನೋಡ್ತಾ ಇರೋದು, ಇನ್ನೊಬ್ರಿಗೋಸ್ಕರ ನೋಡ್ತಾರೆ ಅಂತ ಹಾಡೋದು ಆಗಿಲ್ಲದೆ ನೀವು ನೀವು ಮತ್ತು ಭಗವಂತ ಹಾಗೆ ಊಹಿಸ್ಕೊಳ್ಳಿ. ನೀವು ಭಗವಂತನ ಮುಂದೆ ಕೂತಿ ಅವರಿಗೋಸ್ಕರ ಧ್ಯಾನ ಮಾಡ್ತಾ ಹಾಡ್ತಾ ಇದ್ದೀರಂತ ಕಲ್ಪಿಸ್ಕೊಂಡು ಅವರ ಬಗ್ಗೆ ಧ್ಯಾನ ಮಾಡಿ ಸ್ವಾಮಿ. ನಿಮಗೆ ಹಾಡುಗಳಲ್ಲಿ ಪಲ್ಲವಿ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಅದರಲ್ಲಿ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಬಂದೇ ಬರುತ್ತೆ. ಅದನ್ನಾದರೂ ಉಚ್ಚರಿಸಿ ಕೈಯನ್ನು ತಟ್ಟುವ ಮೂಲಕ ತಮ್ಮ ಎಲ್ಲ ಇಂದ್ರಿಯಗಳನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಸ್ವಾಮಿ. ಅಲ್ಲಿ ಯಾಕಂದ್ರೆ ನಾವು ಕಿವಿನಲ್ಲಿ ಕೇಳ್ತೀವಿ, ಮೂಗಿನಲ್ಲಿ <clears throat> ಶ್ವಾಸನೆ ಮಾಡ್ತೀವಿ, ಕಣ್ಣಲ್ಲಿ ನೋಡ್ತೀವಿ.
ಪ್ರಸಾದವನ್ನು ಸವಿತೀವಿ. ಈ ಥರ ಎಲ್ಲ ನಮ್ಮ ಪಂಚೇಂದ್ರಿಯಗಳು ಒಂದು ಭಜನೆಯಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ತಪ್ಪದೆ ಭಜನೆಯಲ್ಲಿ ಪಾಲ್ಗೊಂಡು ಭಗವಂತನ ನಾಮ ಸಂಕೀರ್ತನೆ ಮಾಡಿ. ಸ್ವಾಮಿ ಶರಣಂ.
ಸ್ವಾಮಿಯ ಶರಣಂ ಅಯ್ಯಪ್ಪ, ನೀವೇ ನಮಗೆ ಗತಿಯಪ್ಪ.
ಸ್ವಾಮಿ ಶರಣಂ. ತಪ್ಪದೆ ಶಬರಿಮಲೆ ಯಾತ್ರೆ ಮಾಡುವ ಭಕ್ತಾದಿಗಳು ಒಂದು ಮಂಡಲ ಕಾಲ ವ್ರತ ಇದ್ದಿ ಶಬರಿಮಲೆಗೆ ಹೋಗಿ ಸ್ವಾಮಿ. V S S media YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮಣಿಕಂಠನ ಮಹಿಮೆ ಫೇಸ್ಬುಕ್ ಚಾನಲ್ನ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕ್ ಮಾಡಿ. ನಿಮಗೆ ಅನಿಸಿದ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿದರೆ, ಇದರಲ್ಲಿ ಯಾವುದೇ ತಪ್ಪುಗಳಿತ್ತು ಅಂದರೆ ಅದನ್ನು ತಿದ್ದಿ ತೀಡಿಕೊಳ್ಳುವಂಥ ಸಾಮಾನ್ಯ ಅಯ್ಯಪ್ಪ ಭಕ್ತ ಗಣೇಶ್ ಕಾಳಿದಾಸ್, ಬೆಂಗಳೂರು. ಸ್ವಾಮಿಯೇ ಶರಣಮಯ್ಯಪ್ಪ.